ಇವರೊಂದು ಹೋಟ್ಲೆ ಅಧ್ಯಕ್ಷ. ಹತ್ತು ವರ್ಷ ನಾವೆಲ್ಲ ಬೆಂಬಲ ಕೊಟ್ಟು ದೇವ್ರ ಸರಿಯಾಗಿ ರಮೇಶ್ ಕತ್ತಿ ಅವ್ರ ಜೊತೆ ಇದ್ದು, ಅವರು ಅದೇ ಥರ ಮಾಡ್ಕೊಂಡೆಲ್ಲ ಇದ್ದಿದ್ವಿ. ಆವಾಗ ಎಲ್ಲರೂ ಜಾರಕಿಹೊಳಿಯವರು, ಗೋಕಾಕ್ದವರು, ನಾವೆಲ್ಲ ಅಣ್ಣತಮ್ಮರು, ಕುಟುಂಬದವ್ರು ಅಂತೇಳಿ ಎಲ್ಲ ನಮ್ಮನ್ನು ಹಾಡಿ ಹೊಗಳ್ತಿದ್ರು, ಎಲ್ಲ ನಡೆದಿತ್ತು. ಆದ್ರೆ ಮೊನ್ನೆ ಈಗ ಒಂದು ವರ್ಷದಿಂದ ಅವ್ರಿಗೆ ಇಳಿಸ್ತೀನಿ ಅಂತಾರೆ. ಈಗ ಅವರೆಲ್ಲರೂ ಅವರೆಲ್ಲ ಗುಂಪಿನವ್ರು ಏನು ಮಾತಾಡ್ತಾರೆ ಅಂದ್ರೆ ರೀ, ಜಾರಕಿಹೊಳಿ ಅವರು, ಜಾರಕಿಹೊಳಿ ಅವ್ರ ಕುಟುಂಬದವರು ಇವರೆಲ್ಲ ನಮ್ಮ ಲಿಂಗಾಯತ್ ವಿರೋಧಿಗಳು, ನಮ್ಮ ಲಿಂಗಾಯತನೆಲ್ಲ ತುಳಿಯಾತಾರು, ಲಿಂಗಾಯತರಿಗೆ ಅನ್ಯಾಯ ಮಾಡತ್ತಾರ ಅಂತೇಳಿ ಈಗ ಒಂದೇ ಎಲ್ಲ ಕಡೆ ಹೇಳ್ಕೊತ ಹೊಂಟಾರೆ. ಬೇರೆ ಕೆಲಸ ಮಾಡಿದ್ದು ಏನೂ ಹೇಳ್ಬೇಡ್ರಿ. ನೀವು ಒಂದೇ ಮಾತು ನಿಮ್ಗೆ ಪ್ರಶ್ನೆ ಕೇಳ್ತಾರೆ. ನಾನು ನಿನ್ನೇನು ಅಕಸ್ಮಾತ್ ನಾವು ಲಿಂಗಾಯತ್ ವಿರೋಧಿ ಇದ್ರೆ ಅಥವಾ ಯಾವುದೇ ಜಾತಿ ವಿರೋಧಿ ಇದ್ರೆ ನಿಮ್ಮೆಲ್ಲರ ಆಶೀರ್ವಾದದಿಂದ, ದೇವರ ಆಶೀರ್ವಾದದಿಂದ ಮನ್ಯಾಗ ಮೂರು ಜನ ಎಮ್ ಎಲ್ ಎಗಳಾದ್ರೆ, ಒಬ್ರು ಎಮ್ ಎಲ್ ಸಿ ಆದ್ರೆ, ಒಬ್ರು ಎಂ ಪಿ ಆದ್ರೆ, ನಾವೇನಾರು ಜ ಯಾವುದೇ ಜಾತಿಗೆ ವಿರೋಧ ಮಾಡಿದ್ರೆ ನಾವು ಆಗಕ್ಕೆ ಸಾಧ್ಯತೆನ ನೀವು ಅವ್ರಿಗೆ ಪ್ರಶ್ನೆ ಮಾಡಕ್ಕಂದ್ರೆ ನಾವು ಯಾವ ಜಾತಿಗೂ ವಿರೋಧಿಲ್ಲ. ಅವ್ರು ಇದನ್ನ ಒಂದೇ ಹೇಳ್ಕೊತ ಹೊಂಟಿದ್ದಾರೆ. ಯಾಕಂದ್ರೆ ಬೇರೆ ಏನೂ ಇಲ್ಲ, ನಾವು ಈ ಕೆಲಸ ಮಾಡಿದ್ವಿ, ಮುಂದೆ ಈ ಕೆಲಸ ಮಾಡ್ತೀವಿ, ನಿಮಗೆ ಒಳ್ಳೇದು ಮಾಡ್ತೀವಿ. ಅಣ್ಣ ಸಾಹೇಬ್ ಜೊಲ್ಲೆ ಅವ್ರು ಹೇಳವ್ರು. ಯಾಕಂದ್ರೆ ನಿಂಗೆ ಮಾಡೋದು ಏನೂ ಇಲ್ಲ, ಬರೀ ಅವ್ರು ವಿರೋಧಿ ವಿರೋಧಿ ಎಲ್ಲಿದಾಗ ವಿರೋಧಿ ಆತ ತಮ್ಮ ಲಾಭ ತಗೊಳಕ, ತಮ್ಮ ಕೆಲಸ ಆಗಕ, ತಮ್ಮ ಅಧಿಕಾರ ಬರಾಕ ನಮ್ಮನ್ನು ವಿರೋಧಿ ಅಂತ ಹೇಳ್ತಾರೆ. ಕೆಲಸ ಮುಗಿದ ನಂತರ ಏನೂ ಮಾಡಿದ್ರು ಅದಕ್ಕೆ ದಯಮಾಡಿ ಎಲ್ಲ ಸಮ ವಿಶೇಷವಾಗಿ ವೀರಶೈವ ಲಿಂಗಾಯತ ಮತದಾರರಲ್ಲಿ ಕೈ ಮುಗಿದು ವಿನಂತಿ ಮಾಡ್ಕೋತೀನಿ. ಅದ್ರ ಜೊತೆ ಎಲ್ಲ ಸಮಾಜ ವಿನಂತಿ ಮಾಡ್ಕೋತೀನಿ, ಜಾತಿ ಹೆಸರು ಹೇಳಿ ಅವ್ರ ಅಧಿಕಾರ ತಗೋತಾರೆ ವಿನ ಯಾರಿಗೂ ಉಪಕಾರ ಮಾಡಲ್ಲ ಅಂತ ದಯಮಾಡ್ತಾವೆ ಎಲ್ಲರಿಗೂ ತಿಳಿಸಿ ಹೇಳಿದ್ರೆ ನಿಮ್ಮದೊಂದು ಪರಿವರ್ತನೆ ಬದಲಾವಣೆ ಖಂಡಿತ ಆಗ್ತೈತಿ. ಇಲ್ಲಾಂದ್ರೆ ಅಣ್ಣ ಸಾಹೇಬ್ ಜೊಲ್ಲೆ ಹೇಳ್ದಂಗೆ ಪೊಲೀಸರು ಬರ್ತಾರೋ, ನಾವನು ಬರ್ತೈತಿ, ಹೆಲಿಕಾಪ್ಟರ್ ಬರ್ತೈತಿ, ಆಮ್ಯಾಗ ಏನೂ ಮಾಡೋಕ್ಕಾಗೋದಿಲ್ಲ. ಅಂದ್ರೆ ಅದು ನಿಮ್ಮ ಕೈಯಾಗ ಬಿಟ್ಟಿದ್ದ. ಅದಕ್ಕೆ ದಯಮಾಡಿ ಹಿಂಗೆ ಎಲ್ಲ ಕಡೆ ಹೇಳ್ಕೋದ ಕೇಳಿ ಕೇಳಿ ನಮಗೂ ಸಾಕಾಯ್ತು. ಬರೇ ನಾನು ಕುಂತ್ಕೊಂಡು ವಿಚಾರ ಮಾಡ್ತೇನೆ ರಾತ್ರಿ, ನಾವು ಯಾರು ಲಿಂಗಾಯತ ವಿರೋಧ ಮಾಡಿದ ಅಂತೇಳಿ ನಮ್ಮ ನಾವೇ ಪ್ರಶ್ನೆ ಮಾಡ್ಕೋದಾಗಿತ್ತಂದ್ರೆ ಇವರೆಲ್ಲ ಹಿಂಗೆ ಹೇಳ್ಕೋದಾಗ ಬರೇ ಇದನ್ನು ಬಿಟ್ರೆ ಇಲ್ಲಿ ಹುಕ್ಕೇರಿಯಾಗ ಅಷ್ಟೇ ಅಲ್ರಿ, ನಮ್ಮ ವಿರೋಧಿಗಳು ಜಿಲ್ಲಾದಾಗ ಯಾರು ಇರ್ತಾರಲ್ಲ ಬರೀ ಇದನ್ನೇ ಹೇಳ್ಬಿಡ್ತಾರೆ. ಏ ಅವ್ರು ಹಂಗೆ ಅಂದ್ಕೊಳ್ಳ ಅಂದ್ರೆ ಮುಗ್ಧ ಜನ ಎಲ್ಲ ಪಾಪ ಮತದಾರಕ್ಕೆ ಗೊತ್ತಿರೋದಿಲ್ಲ ಅಥವಾ ಲೀಡ್ರುಗಳು ಗೊತ್ತಿಲ್ಲ, ಏ ಹೌದು ಬಿಡಪ್ಪ ಏನೋ ಮಾಡಿರ್ಬೇಕಂತ ಹೇಳ್ತಾರೆ. ಅದಕ್ಕೆ ನಾನು ಅದಕ್ಕೆ ಅವ್ರಿಗೆಲ್ಲ ವಿನಂತಿ ಮಾಡ್ಕೋತೀನಿ, ನೀವು ವಿರೋಧಿಗಳಿಗೆಲ್ಲ ರೀ ಅವ್ರು ಬೇಕಾದ್ರೆ ಸಂಕೇಶ್ವರ ಒಂದು ದೊಡ್ಡ ಸ್ಟೇಜ್ ಹಾಕೊಂಡ್ರಿ, ದೊಡ್ಡ ಸಭಾ ಕರೀನು, ಅವರು ಬರಲಿ ನಾವು ಬರ್ತು, ನಾವೇನು ತಪ್ಪು ಮಾಡಿದ್ವು ಯಾರು ವಿರೋಧ ಮಾಡಿದ್ರು ಅವರು ಹೇಳಿ, ಬೇಕಾದ್ರೆ ಅವ್ರು ಏನು ಮಾಡಿದಾರೆ ಅದನ್ನು ಹೇಳ್ತಾನೆ. ಅದಕ್ಕೆ ದಯಮಾಡಿ ಈ ಥರ ಅಪಪ್ರಚಾರ ಮಾಡಬೇಡ್ರಿ, ಅಪಪ್ರಚಾರ ಮಾಡಬೇಡ್ರಿ. ನೀವು ಚುನಾವಣೆ ಗೆಲ್ಲಾಕ ನೀವು ಏನು ಬೇಕಾದ್ರೆ ತಂತ್ರಗಾರಿಕೆ ಮಾಡ್ಕೋರಿ, ಬೇಕಾದ್ ಮಾಡ್ಕೋರಿ, ನಾವು ನಿಮ್ಗೆ ಪ್ರಶ್ನೆ ಮಾಡೋಕೆ ಹಕ್ಕಿಲ್ಲ. ಆದರೆ ಹಿಂಗೆ ಒಂದು ಸುಳ್ಳು ಹೇಳಿಕೆ ಮಂದಿ ಅಂದರೆ ತಲೆ ಕೆಡಿಸಿ ಪಾಪ ಅವ್ರ ದಿಶಾಬೂಲ್ ಮಾಡಬೇಡ್ರಿ. ಯಾಕಂದ್ರೆ ನಮ್ಮ ರೈತರು ನಮ್ಮ ಜನ ಮುಗ್ದಿರ್ತಾರೋ ಪಾಪ, ಅಂದ್ರೆ ಕೆಲವೊಂದು ವಿಚಾರ ಗೊತ್ತಿರೋದಿಲ್ಲ. ಅದಕ್ಕೆ ನಾವು ತಮ್ಮ ವೇದಿಕೆ ನಿಡ್ಸೋಸಿ ವೇದಿಕೆ ಮುಖ ಇಂಥ ಪವಿತ್ರವಾದಂಥ ಸ್ಥಳದಲ್ಲಿ ನಿಂತಿದ್ದೀವಿ ನಾವೆಲ್ಲರೂ. ಈ ಈ ವೇದಿಕೆ ಮುಖಾಂತರ ಇಡೀ ಜಿಲ್ಲೆ ಜನತೆಗೆ ನಾನು ಸಂದೇಶ ಕೊಡ್ತೀನಿ, ನಾವು ಯಾವುದೂ ವಿಶೇಷವಾಗಿ ಲಿಂಗಾಯತ ಸಮಾಜ ಇರ್ಬೋದು, ಯಾವ ಸಮಾಜ ವಿರೋಧಿಗಳ ನಾವೆಲ್ಲರೂ ಅಣ್ಣತಮ್ಮಗತೆ ಕರ್ಕೊಂಡು ಬಸವಣ್ಣವ್ರು ಹೆಂಗೆ ಅನುಭವ ಮಂಟಪ ಕಟ್ಟಿ ಹನ್ನೆರಡನೇ ಶತಮಾನದಾಗ ಎಲ್ಲರನ್ನೂ ಕರ್ಕೊಂಡು ಹೋಗಿರೋ ಹಂಗೆ ಕರ್ಕೊಂಡು ಹೋಗುವಂಥ ಕೆಲಸ ಮಾಡ್ತಾರೆ. ನಿನ್ನೂ ಎಲಿ ಮನೊಳಗೆ ಅದನ್ನೇ ಹೇಳಿ ನಾನು, ಯಾಕಂದ್ರೆ ಕೇವಲ ಮೂರಿಂದ ಐದು ಸಾವಿರ ನಮ್ಮ ನಾಯಕ ಸಮಾಜ ಓಟ್ ಇದ್ದಲ್ಲಿ ಹೈಯೆಸ್ಟ್ ಎಪ್ಪತ್ತು ಸಾವಿರ ಲಿಂಗಾಯತ ಸಮಾಜ, ನಲ್ವತ್ತೈದು ಸಾವಿರ ಹಾಲುಮತ ಸಮಾಜ, ನಲ್ವತ್ತು ಸಾವಿರ ಉಪ್ಪಾರ ಸಮಾಜ, ಜೈನರು, ಮರಾಠ, ದಲಿತರು, ಮುಸಲ್ಮಾನ್ ಇರುವಂಥ ಕ್ಷೇತ್ರ ಒಳಗೆ ನನ್ನ ಹುಡುಕ್ಯಾಡ್ಕೋತ ಹೋರ ಮೂರರಿಂದ ನಾಲ್ಕು ಸಾವಿರ ನಮ್ಮ ಜಾತಿ ಓಟಿಲ್ರಿ. ನನ್ನ ಆರು ಸಲ ಎಮ್ ಎಲ್ ಎ ಮಾಡಿದಾರೆ ಜನ. ಅಂದ್ರೆ ನಾವೇನಾರ ಯಾರಿಗಾರ ವಿರೋಧ ಮಾಡ್ರೆ ನಮ್ಮನ್ನು ಮಾಡೋಕ್ಕೆ ಸಾಧ್ಯತೆ ಇದೆ. ಅದಕ್ಕೆ ದಯಮಾಡಿ ಈ ವೇದಿಕೆ ಮುಖಾಂತರ ನಮ್ಮ ವಿರೋಧಿಗಳು ಕೈ ಮುಗಿದು ಹೇಳ್ತೀನಿ, ನೀವು ದಯಮಾಡಿ ಈ ಜಾತಿ ಇದನ್ನು ಮಾಡಿ ಅಪಪ್ರಚಾರ ಮಾಡಬೇಡ್ರಿ. ನೀವು ಚುನಾವಣೆ ಬೇಕಾದ್ರೆ ನಮ್ಮನ್ನು ಸೋಲಿಸ್ರಿ, ಗೆಲ್ಲಿಸ್ರಿ, ಅದು ಅವ್ರವ್ರ ಹಣೆ ಬರ, ಅವ್ರ ನಸೀಬ. ಅದಕ್ಕೆ ದಯಮಾಡಿ ಈ ವೇದಿಕೆ ಮುಖಾಂತರ ಇಡೀ ಹುಕ್ಕೇರಿ ತಾಲೂಕಿನ ಮಹಾ ಜನತೆಯಲ್ಲಿ ನಾವು ವಿನಂತಿ ಮಾಡ್ಕೋತೀನಿ, ನಾವು ಯಾವ ಸಮಾಜ ವಿರೋಧಿಗಳಲ್ಲ, ನಾವು ಅಭಿವೃದ್ಧಿ ಮಾಡಬೇಕು, ಒಳ್ಳೆ ಮಾಡಬೇಕು. ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರು ನೂರಾರು ಕೋಟಿ ರೊಕ್ಕ ಹಾಕಿ ಸಂಕೇಶ್ವರ ಸಹಕಾರಿ ಸಕ್ಕರೆ ಕಾರ್ಖಾನೆ ನಡ್ಸಾತಾರೋ. ನಾವು ಮುಂದಿನ ದಿನಮಾನದಾಗ ವಿದ್ಯುತ್ ಸಹಕಾರಿ ಸಂಘ ಇರ್ಬೋದು, ಹಿರಣ್ಯಕೇಶಿ ಇರ್ಬೋದು, ಈ ಬರುವಂಥ ಎಲ್ಲ ಕೆಲಸಗಳು ನಾವು ಖಂಡಿತ ದೇವ್ರ ಸರಿಯಾಗಿ ಮಾಡ್ಕೊಂಡು ನಿಮ್ಮ ಜೊತೆಗಿರ್ತೀವಿ ಅಂತ ಹೇಳುತ್ತಾ, ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ನಡೆದಾಗ ಈಗ ಎಲ್ಲರೂ ಹೇರವ್ರು, ಯಾಕಂದ್ರೆ ನಾವು ಪತ್ ಸ್ಯಾಂಕ್ಷನ್ ಅದು ಮಾಡೋದ್ರತ್ತ ನಿಮ್ಮೆಲ್ಲರ ಆಶೀರ್ವಾದದಿಂದ ನಾವು ಖಂಡಿತವಾಗಿ ಹನ್ನೆರಡು ಸೀಟ್ ಗೆಲ್ತೀವಿ. ಅಧ್ಯಕ್ಷ ನಮ್ಮವ್ರಾಗ್ತಾರೋ, ಅದು ವಿಶೇಷವಾಗಿ ಅಧ್ಯಕ್ಷನನ್ನು ಅಧ್ಯಕ್ಷರು ಅಧ್ಯಕ್ಷ ನಾನು ಲಿಂಗಾಯತ ಸಮುದಾಯದವ್ರನ್ನ ಅಧ್ಯಕ್ಷ ಮಾಡ್ತೇನೆ ಡಿ ಸಿ ಸಿ ಬ್ಯಾಂಕ್, ಬೇರೆ ಯಾರೂ ಆಗೋದಿಲ್ಲ ರೀ. ನಾವು ಅಧ್ಯಕ್ಷರು ಲಿಂಗಾಯತ ಸಮಾಜ ಮಾಡುತ್ತಾಗ ನಾವು ಲಿಂಗಾಯತ ವಿರೋಧ ಹೆಂಗೆ ಆಗ್ತದೆ ಅನ್ನೋದು ಅವ್ರು ದಯಮಾಡಿ ಹೇಳ್ಬೇಕು. ನಾವು ಲಿಂಗಾಯತ ಸಮಾಜ ಡಿ ಸಿ ಸಿ ಬ್ಯಾಂಕ್ ಹೊಸ ಅಧ್ಯಕ್ಷ ಮಾಡಿ ಐದು ವರ್ಷ ಅವ್ರನ್ನ ಅಧ್ಯಕ್ಷ ಇರ್ತೀವಿ. ಅದಕ್ಕೆ ದಯಮಾಡಿ ಇಂಥ ಅಪಪ್ರಚಾರ ಮಾಡಬಾರ್ದು ಹೇಳ್ತೀವಿ. ಮತ್ತು ನಮ್ಮೆಲ್ಲ ವಿಶೇಷವಾಗಿ P K P S L ಎಲ್ಲ ರೈತರು ಇಲ್ಲಿ ಹುಕ್ಕೇರಿ ತಾಲೂಕು ವ್ಯವಸ್ಥೆ ಹೆಂಗೈತೆ ಅಂದ್ರೆ ರೀ, ನೀವು ತುಂಬಿ ಹಳಿದು ಹೊಸಾದು ಮಾಡುತ್ನಾಗ ನೀವೆಲ್ಲ ಅವ್ರ ಮ್ಯಾಗ ಬಿಟ್ಟಿರ್ತೀರ, ಅದೊಂದು ಎಲ್ಲರೂ ಹೇಳ್ತಾರೆ. ಅದು ಸುಮಾರು ಒಂದು ವರ್ಷಕ್ಕೆ ಏಳು ಕೋಟಿ ರೂಪಾಯಿ ಆಗ್ತೈತ್ರಿ. ಅದನ್ನು ಅಣ್ಣ ಸಾಹೇಬ್ದಲ್ಲಿ ನಾವು ಸತೀಶ್ ಜಾರಕಿಹೊಳಿ ತೊಗೊಂಡ್ರೆ ನಿಮ್ದೆಲ್ಲ ತುಂಬಿ ತೆಗೆದೇನೈತಲ್ಲ ಅದನ್ನೆಲ್ಲ ನಾವೇ ಮಾಡ್ತೀವಿ ರೀ. ನೀವು ಯಾರಿಗೂ ಒಂದು ರೂಪಾಯಿ ಕೊಡಕ್ಕೆ ಹೋಗ್ಬೇಡ್ರಿ. ಏನು ಸೊಸೈಟಿ ಬರ್ತಾವೋ ಯಾರಿಗೂ ಅವ್ರೇನೋ ಮತ್ತು ಅದಕ್ಕೆ ಕಮಿಷನ್ ತೊಗೋದ್ರೆ ನಾವು ಕಮಿಷನು ತೊಗೋದಿಲ್ಲ. ಅದಕ್ಕೆ ನಾವೆಲ್ಲ ಏಳು ಕೋಟಿ ರೂಪಾಯಿ ವರ್ಷಕ್ಕೆ ಹಾಕಿ ತೆಗೆದು ನೀವು ರೈತರ ಹಸ ಒಳಿದ ಹಸ ಅದ್ರಲ್ಲಿ ಮಾಡೋದು ಅದನ್ನೂ ಪದ್ಧತಿ ಮಾಡ್ತೀವಿ. ಅದಕ್ಕೆ ದಯಮಾಡಿ ಯಾರೂ ತಾವು ಅಂಜಾಕೆ ಹೋಗ್ಬೇಡ್ರಿ. ಮತ್ತು ಪತ್ತು ಮತ್ತೊಂದು ಏನಿತ್ತಂದ್ರೆ ಎಲ್ಲರನ್ನೂ ದೇವ್ರು ಸರಿಯಾಗಿ ಎಷ್ಟು ಆಗ್ತೈತೆ ಪ್ರಾಮಾಣಿಕ ಮಾಡ್ತೀವಿ. ಡಿ ಸಿ ಸಿ ಬ್ಯಾಂಕ್ ನಿಮ್ಮೆಲ್ಲರ ಆಶೀರ್ವಾದದಿಂದ ಆರು ಆರು ಸಾವಿರದ ಐದುನೂರು ಕೋಟಿ ಡಿಪಾಸಿಟ್ ಐತಿ. ಅಣ್ಣ ಸಾಹೇಬ್ ಜೊಲ್ಲೆ ನಾವು ಹತ್ತು ವರ್ಷ ಮುಂದಿನ ಕನಸು ನೋಡಾಕತ್ತು. ಡಿ ಸಿ ಸಿ ಬ್ಯಾಂಕ್ ಬರೀ ಐದು ವರ್ಷದಲ್ಲ, ಹತ್ತು ವರ್ಷ ಒಳಗಂದ್ರೆ ನಮ್ಮ ಡಿಪಾಸಿಟ್ ಹತ್ತು ಸಾವಿರ ಕೋಟಿಗೆ ಹೋಗಬೇಕು. ರೈತರು ನಿಮಗೆ ಜೀರೋ ಪರ್ಸೆಂಟ್ ಕೊಟ್ಟಂಥ ಬೆಳೆ ಸಾಲ ಮೂರು ಸಾವಿರದ ನಾಲ್ಕುನೂರು ಕೋಟಿ, ಅದು ಒಂದು ಐದು ಸಾವಿರ ಕೋಟಿ ಹೋಗ್ಬೇಕು. ಯಾಕಂದ್ರೆ ರೈತರಿಗೆ ಅನುಕೂಲ ಆಗಬೇಕು. ಯಾಕಂದ್ರೆ ಜೀರೋ ಪರ್ಸೆಂಟ್ ಸಾಲ ಎಲ್ಲಿಯೂ ಸಿಗೋದಿಲ್ಲ ರೀ. ನೀವು ಬೇರೆ ಬ್ಯಾಂಕಿಗೆ ಸಾಲ ತೊಗೊಳ್ಕರೆ ಎಷ್ಟು ಕಾಡಿಸ್ತಾರೋ, ಇಪ್ಪತ್ತೆಂಟು ಕಾಗದ ಪತ್ರ ಕೇಳ್ತಾರೋ. ಡಿ ಸಿ ಸಿ ಜೀರೋ percent ಇನ್ನೂ ನಮ್ಮ ರೈತರಿಗೆ ಇಂಥ ಒಳ್ಳೆ ಕೆಲಸ ಮಾಡೋಕೆ ನಾವು ಕೇಳತ್ತೀವಿ. ಅದಕ್ಕೆ ದಯಮಾಡಿ ತಾವೆಲ್ಲರೂ ನಮಗೆ ಅಂದ್ರೆ ನಮ್ಮ ಗುಂಪಿಗೆ ದಿವಂಗತ ಅಪ್ಪನಗೌಡ ಪಾಟೀಲ್ ಅವ್ರೇನೋ ಒಂದು ಪ್ಯಾನೆಲ್ ಮಾಡಿದ್ವಿ, ಅದಕ್ಕೆಲ್ಲರೂ ಆಶೀರ್ವಾದ ಮಾಡ್ಬೇಕಂತ ತಮ್ಮಲ್ಲಿ ಕೈ ಮುಗಿದು ಕಳ್ಕಳಿಯಿಂದ ವಿನಂತಿ ಮಾಡ್ಕೋತೀನಿ. ಇದ್ರ ಜೊತೆ ಕೊನೆಗೆ ಇನ್ನೊಂದು ಮಾತು ಹೇಳ್ತೀನಿ. ಯಾಕಂದ್ರೆ ಇದೇ ಬರುತ್ತಾಗ ನಮ್ಮ ಮಾಧ್ಯಮ ಸ್ನೇಹಿತರು ಒಂದು ಮಾತು ಕೇಳಿದರು, ಇಲ್ಲ ಗೋಕಾಕ್ ಸ್ಟೈಲ್ ಇಲ್ಲಿ ನಡೆಯೋದಿಲ್ಲ ಅಂತ ನನಗಂದ್ರೆ ಅವ್ರು. ನಾ ಗೋಕಾಕ್ ಸ್ಟೈಲ್ ಏನಂದ್ರೆ ಹೇಳ್ರತ್ತನ್ನವ್ರಿಗೆ, ಅಂದ್ರೆ ನನಗೂ ತಿಳಿದಿಲ್ಲ ಅಂದ್ರೆ ಗೋಕಾಕ್ ಸ್ಟೈಲ್ ನಮ್ಮ ಹುಕ್ಕೇರಾಗ ನಡೆಯೋದಿಲ್ಲ. ಯಾಕಂದ್ರೆ ಏನಾಗೈತೆ ರೀ, ಈ ವಾಟ್ಸಪ್ಪು ಫೇಸ್ಬುಕ್ಕು ಖಾಲಿ ಇರ್ತಾರೆ, ಒಂದು ನಾಲ್ಕು ಲೈನ್ ಟೈಪ್ ಮಾಡ್ತಾರೆ, ಏನಾರು ಬಿಟ್ಟು ಬಿಡ್ತಾರೆ. ಹಿಂಗಾಗಿ ಅದಕ್ಕೆ ಗೋಕಾಕ್ ಸ್ಟೈಲ್ ನಡೆಯೋದಿಲ್ಲ ಅಂತ ಒಬ್ರು ಆ ಕಡೆ ಅವ್ರು ಹೇಳಿದ್ರಂದ್ರಿ, ಗೋಕಾಕ್ ಸ್ಟೈಲ್ ಅಂದ್ರೆ ಗೊತ್ತಿಲ್ಲಪ್ಪ ಹೇಳ್ರಂತಾನೆ. ಇಲ್ಲ ಅಂದ್ ಅವ್ರು ಯಾವ ಅರ್ಥದಾಗ ಗೊತ್ತಿಲ್ಲ.
ನಿಮಗೆ ಹೇಳ್ತೇನೆ, ಗೋಕಾಕ್ ಸ್ಟೈಲು, ನಮ್ಮ ಮೂಡಲಿ ಸ್ಟೈಲು, ಅರಬಾವಿ ಸ್ಟೈಲ್ ಏನಂತ ಹೇಳ್ತೇನೆ ರೀ. ನಾ ಏನವ್ರ ಅಕಸ್ಮಾತ್ ನಾ ಆ ಸ್ಟೈಲ್ ಇಲ್ಲಿ ತನ್ನಿ ಅಂದ್ರೆ ಇವ್ರು ತಡಿಯೋದಿಲ್ಲ ಏನ್ರಿ. ಹೆಂಗತ್ತಂದ್ರೆ ಅವ್ರ ಹೆಂಗೆ ಹೆಂಗೆ ಹೆಂಗತ್ತನ್ರಿ. ನಾ ಹೇಳಿ ನಮ್ಮ ಗೋಕಾಕ್ ಸ್ಟೈಲ್ ಅಂದ್ರೆ ನಾ ಮದುವೆಗೆ ರೊಕ್ಕ ಕೊಡ್ತನೋ ಇವ್ರು ಕೊಡ್ತಾರೋ ಕೇಳ್ನೆ, ದವಾಖಾನಿಗೆ ರೊಕ್ಕ ಕೊಡ್ತನೋ ಇವ್ರು ಕೊಡ್ತಾರೋ ಕೇಳ್ನೆ, ಜಾತ್ರೆ ಮಾಡಕ್ಕೆ ರೊಕ್ಕ ಕೊಡ್ತನೋ ಕೊಡ್ತಾರೆ ಕೇಳ್ನೆ, ದವಾಖಾನಿ ಸಾಲಿ ಬಂದರು ಎಲ್ಲಕ್ಕೂ ರೊಕ್ಕ ಕೊಡ್ತಾನೆ. ಇದು ಗೋಕಾಕ್ ಸ್ಟೈಲ್ ಅಂತ ಹೇಳಿ ನಾ ಈ ಸ್ಟೈಲ್ ಮಾಡಕ್ಕೆ ಹೋದ್ನಂದ್ರೆ ಆಮೇಲೆ ಆಮೇಲೆ ದೊಡ್ಡ ಫಜೀತಿ ಆಗ್ತೈತೆ. ಮತ್ತು ನೀವೆಲ್ಲ ಬಂದು ಮಾಡಂದ್ರೆ ಬೇಕಾದ್ರೆ ಅದನ್ನು ಮಾಡ್ತೀನಿ, ನೀವೆಲ್ಲರೂ ಹ್ಞೂ ಅಂದ್ರೆ ಇದು ಇಲೆಕ್ಷನ್ ಒತ್ತಾಟಿಗೆ ಇರ್ಲಿ ಇದ್ರೆ ಇದು ಇದನ್ನ ಇಲೆಕ್ಷನ್ ಬಿಟ್ಟು ಬಿಡೋಣ್ರಿ. ಡಿ ಸಿ ಸಿ ಬ್ಯಾಂಕು ಈ ಸಕ್ಕರೆ ಮತ್ತು ಆ ಸ್ಟೈಲ್ ಒಳಗೆ ನೀವು ಕುಂತು ಮಾಡಂದ್ರೆ ಮಾಡ್ತೇನೆ, ನನಗೇನಿಲ್ಲ. ಮತ್ತು ನನಗೆ ಹಿಂದೂ ಇಲ್ಲ ಮುಂದೂ ಇಲ್ಲ, ಇದ್ದಿದ್ದು ಆಸ್ತಿ ಮಾರಿಸಿದಾಗ ಅಲ್ಲ ಅಲ್ಲ ಅಂದ್ರೆ ಇದ್ದಿದ್ದು ಆಸ್ತಿ ಮಾರ್ಕೇಶನ ಕೊಟ್ಟು ಹೋಗ್ತೀನಿ ರೈತರಿಗೆ, ನನಗೇನಿಲ್ಲ. ನಾ ಯಾಕಂದ್ರೆ ಈಗ ನಾನು ಬೆಳತನಕ ಎರಡು ಗಂಟೆಗೆ ಕುಣ್ತೀನಿ, ನೀವು ರಾತ್ರಿ ಬೆಳಗ್ಗೆ ಬಂದು ಆರು ಗಂಟೆಗೆ ಬಂದರೂ ಸಿಗ್ತೇನೆ. ಆದರೆ ಮಲಿಗಿನಂದ್ರೆ ಲೇಟಾಗಿ ಹೇಳ್ತೀನಿ, ಮತ್ತು ಅವ್ರಿಗತ್ತಿಲ್ಲ. ಅದಕ್ಕೆ ಈಗ ಬೇಕಾದಾಗಿರ್ತೀವ್ರಿ. ಅದಕ್ಕೆ ದಯಮಾಡಿ ನೀವೆಲ್ಲ ಕೈ ಮುಗಿದು ಹೇಳ್ತೇನೆ, ಅಣ್ಣಾ ಸಾಹೇಬ್ ಜೊಲ್ಲೆ ದೇವ್ರದೊಂದು ದೊಡ್ಡ ಅವಕಾಶ ಕೊಟ್ಟಿದ್ದಾನು, ನೀವು ಪರಿವರ್ತನೆ ಮಾಡಿರಿ. ಅಕಸ್ಮಾತ್ ಇವ್ರು ಸರಿ ನಡೆಸಲು ಕೇಳುವಂಥ ಅಧಿಕಾರ ನನಗಿರ್ತೈತಿ, ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರಿಗಿರ್ತೈತಿ, ಸತೀಶ್ ಜಾರಕಿಹೊಳಿ ಇರ್ತೈತಿ. ಅದಕ್ಕೆ ನಾವೆಲ್ಲ ವಿರೋಧಿಗಳಿಗೆ ಎಲ್ಲರಿಗೂ ವಿನಂತಿ ಮಾಡ್ತಾನೆ, ರಾಜಕಾರಣ ಇರ್ತೈತಿ, ಅವರು ನಮಗೆ ಮಾಡ್ತಾರೆ ಮಾಡ್ತಾರೆ ಅಂದ್ರೆ ವ್ಯತ್ಯಾಸಗಳು ಬಂದಿರ್ತಾವ್ರೆ. ಆದರೆ ಎಲ್ಲರೂ ಕೂಡಿ ಕಡೆಗೆ ಏನು ಮಾಡ್ಬೇಕು ರೀ, ಸಂಸ್ಥಾ ದಿವಂಗತ ಅಪ್ಪನಗೌಡ ಪಾಟೀಲ್ ಹಿರಿಯರು ಕಟ್ಟಿದ್ದು ನಾವೆಲ್ಲ ಕೂಡ ಚಲೋ ಹಂಗೆ ನಡ್ಸ್ಕೊಂಡು ಹೋಗ್ಬೇಕು ಅಟ್ಟಾರೆ. ನೀವೆಲ್ಲರೂ ಇಷ್ಟೆಲ್ಲ ನಾವು ಹೇಳಿದ ನಂತರನೂ ನೀವು ಯಾರಿಗೆ ಓಟ್ ಹಾಕ್ತಾರೆ ಅನ್ನೋದು ಆ ಅಧಿಕಾರ ದೇವ್ರು ನಿಮಗೆ ಕೊಟ್ಟಿದ್ದಾನೆ, ನೀವು ಹಾಕ್ಬೋದು. ನಮ್ಮ ಕಡೆ ನಾವು ಬಂದು ನಿಮ್ಮ ಕೈ ಹಿಡ್ದು ಇಂಥವ್ರಿಗೆ ಓಟ್ ಹಾಕತ್ತ ನಾವು ವಿನಂತಿ ಮಾಡ್ಕೋಬೋದು, ಹಾಕತ್ತ ಹಾಕೋದು ಬಿಡೋದು ನಿಮಗೆ. ನೀವು ಹಾಕಿದ್ರೆ ಚಲೋ ಹಂಗೆ ಓಟ್ ಹಾಕಿ ಗೆಲ್ಲಿಸೋದು ಭಾಳ ಸಂತೋಷದಿಂದ ಕೆಲಸ ಮಾಡ್ತೀವಿ. ನೀವು ಹಾಕ್ದಿಲ್ಲಪ್ಪ ಅಂತ ನಾವು ಯಾಕೆ ಪ್ರಶ್ನೆನೇ ಮಾಡೋಕ್ಕಾಗೋದಿಲ್ಲ. ಮತ್ತು ನಮಗೆ ಮೀಸಿ ಪಸಿನೂ ತಿರ್ವಾಕೆ ಬರೋದಿಲ್ಲ. ಅದಕ್ಕೆ ಹಿಂಗಾಗಿ ಅದಕ್ಕೆ ಹಿಂಗಾಗಿ ಅಲ್ಲಂದ್ರೆ ಮತ್ತು ಮೀಸಿ ಪಸಿ ತಿರುವು ಅನ್ಸಕ್ಕೂ ಆಗೋದಿಲ್ಲ ಯಾರಿಗೆ. ನಮಗೆ ಯಾರು ಅನ್ಸೋದಿಲ್ಲ, ನೀವು ತಿಳ್ಕೊಬರ್ಬೇಕು. ನಮ್ಮ ಏರಿಯಾದಾಗ ಬಂದಕ್ಕೆ ಮಂದಿಗೆ ನಾವು ಅನ್ಸೋದಾಗೈತೆ, ಹಿಂಗಾಗಿ ನಮಗೆ ಯಾರು ಅನ್ಸೋದಿಲ್ಲ. ಅದಕ್ಕೆ ಅವ್ರು ಸುಮ್ಮನೆ ಹಂಗೆ ಹೇಳ್ತಾರೆ. ದಯಮಾಡಿ ಅವ್ರ ಮಾತು ಕೇಳಬೇಡ್ರಿ. ಇವತ್ತಿನ ಪವಿತ್ರವಾದ ಜಾಗದಾಗ ಕೂತಿದ್ದು ನಿರ್ಧಾರ ಮಾಡಿರಿ. ನೀವು ಬಂದಂಥ ಸಾವಿರ ಜನ ಹತ್ತು ಸಾವಿರ ಜನಕ್ಕೆ ತಯಾರು ಮಾಡಿರಿ, ಹೇಳ್ರಿ ಹಿಂಗೈತೆ ಅಂತೇಳಿ. ನಾವೆಲ್ಲ ಕೂಡಿ ಮುಂದಿನ ದಿನ ದೇವ್ರ ಒಳ್ಳೆ ಕೆಲಸ ಮಾಡೋ, ಎಷ್ಟು ಚಲೋ ಮಾಡೋಕೆ ಚಲೋ ಮಾಡೋಣ, ಚಲೋ ಮಾಡೋಕೆ ಕೆಟ್ಟ ಮಾಡೋದು ಬೇಡ, ಸುಮ್ಮನೆ ಇರೋನು. ಅದಕ್ಕೆ ಇಂಥ ಒಂದು ಈ ಕಾರ್ಯಕ್ರಮ ಭಾಳ ನನಗೆ ಖುಷಿ ಆಯ್ತು ಇವತ್ತೆಲ್ಲ ಕೂಡಿ. ಯಾಕಂದ್ರೆ ವಿಶೇಷವಾಗಿ ಎಲ್ಲ ನಮ್ಮ ಲೀಡ್ರುಗಳೆಲ್ಲ ಕೂಡಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ ಹೇಳ್ತೇನೆ ರೀ. ಅದಕ್ಕೆ ನಾವೆಲ್ಲರೂ ಕೂಡಿ ವಿಶೇಷವಾಗಿ ನಮ್ಮ ವಿರೋಧಿಗಳಿಗೆ ಹೇಳ್ತೇನೆ, ನಾವು ಎಲ್ಲರೂ ಪ್ರಚಾರ ಮಾಡೋಣ. ಜನ ಯಾರಿಗೆ ಓಟ್ ಹಾಕ್ತಾರೋ, ಜನ ಏನು ತೀರ್ಮಾನ ಕೊಡ್ತಾರೋ ಅದನ್ನ ತಲೆ ಬಾಗಿ ಎಲ್ಲರೂ ಸ್ವೀಕಾರ ಮಾಡೋಣ. ಸಂಸ್ಥೆಗಳು ಚಲೋ ಹಂಗೆ ನಡ್ಸ್ಕೊಂಡು ಹೋಗೋಣ್ರಿ. ಡಿ ಸಿ ಸಿ ಬ್ಯಾಂಕ್ ಇರಲಿ, ವಿದ್ಯುತ್ ಸಹಕಾರ ಇರಲಿ, ಎಲ್ಲ ಚೆನ್ನಾಗಿ ಹೋಗೋಣ. ಜಗಳ ಮಾಡೋದು ಬೇಡ. ಸುಮ್ಮನೆ ನಾವೆಲ್ಲ ಹಿರಿಯರು ಲೀಡ್ರುಗಳು ಜಗಳಾಡಕತ್ರ ಸಾಮಾನ್ಯ ಮಂದಿಗೆ ತ್ರಾಸ ಆಗ್ತೈತೆ. ಯಾಕಂದ್ರೆ ಯಾಕಡೆ ಹೋಗ್ಬೇಕು ಅವರೆಲ್ಲ, ಒಬ್ರು ಈ ಕಡೆ ಬಾತಾರೆ ಈ ಕಡೆ ಬಾ, ಅದಕ್ಕೆ ಜಗಳ ಬೇಡ, ಏನೂ ಬೇಡ. ಸಮಾಧಾನಲೆ ಶಾಂತಲೆ ಆರಾಮಾಗಿ ಇಲೆಕ್ಷನ್ ಮಾಡೋಣ್ರಿ. ಆ ಭಗವಂತ ಪರಮಾತ್ಮ ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡೋದು ದೇವ್ರ ಕಡೆ ಬೇಡ್ಕೊಂಡು ಇವತ್ತಿನ ಕಾರ್ಯಕ್ರಮದಲ್ಲಿ ನನಗೆ ಕರೆದು ಸತ್ಕಾರ ಮಾಡಿ ಮಾತು ಅವಕಾಶ ಮಾಡಿಕೊಟ್ಟಂಥ ವೇದಿಕೆ ಮೇಲೆ ಇದ್ದಂಥ ಎಲ್ಲ ಗೌರವನ ಅತಿಥಿಗಳಿಗೆ ತಮಗೂ ತಾಯಿ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.